ರೇಪ್ ಪ್ರಕರಣಗಳು ಪ್ರತಿನಿತ್ಯ ಈ ನಿಮಿಷ ನಾವಿಲ್ಲಿ ನಿಂತೀವಿ ಅಂದರೆ ನಮ್ಮ ಭಾರತ ದೇಶದ National Crime Record for Women ಅಲ್ಲಿ ಹೇಳ್ತಾರೆ, ಪ್ರತಿ ಐದು ಹತ್ತು ನಿಮಿಷಕ್ಕೆ ಒಂದು ರೇಪ್ ನಡೀತಾ ಇದೆ ಅಂದ್ರೆ. ಯಾಕಂದರೆ ಅವ್ರಿಗೆ ಗೊತ್ತಾಗಿರೋ ಪ್ರಕರಣಗಳೇ ಮೂರು ಒಂದು ಮೂರು ಸಾವಿರದಿಂದ ನಾಲ್ಕು ಸಾವಿರ ಇದ್ದಾವೆ. ಅಂದರೆ ಏನು, ರೇಪ್ ಓಕೆನಾ, ಕೊಲೆ ಓಕೆನಾ, ಏನಿದು? ಹತ್ಯೆಗಳಂತೂ ಎಲ್ಲಂದ್ರೆ ಅಲ್ಲಿ ನಡೀತಾ ಇದ್ದಾವೆ. ನಮಗೆ ಬೇಕಾಗಿದ್ದು ನೀವು ಕೊಡೋ ಫ್ರೀ bus, free ticket, free current ಅಲ್ಲ ರೀ. ನಮಗೆ ಬೇಕಾಗಿದ್ದು, ನಮ್ಮ ಹೆಣ್ಮಕ್ಳಿಗೆ ಬೇಕಾಗಿದ್ದು ನಮ್ಮನ್ನು ರಕ್ಷಣೆ ಮಾಡುವಂಥ ಒಂದು ಸರ್ಕಾರ. ನಮಗೆ ನಾವು ನೀವು ನಿಮ್ಮ ಹಿಂದೆ ನಾವು ಇದೀವಮ್ಮ, ನೀವು ಮುಂದಕ್ಕೆ ಹೋಗ್ರಿ, ನೀವು ಸಹ ಎಲ್ಲರಿಗೂ ಸಮಾನವಾಗಿ ಒಂದು ಜೀವನ ನಡೆಸುವಂಥ ಶಕ್ತಿ ನಿಮಗೆ ಕೊಡ್ತೀವಿ, ಅದಕ್ಕೆ ಬೇಕಾಗಿದ್ದ ರಕ್ಷಣೆ ಕೊಡ್ತೀವಿ ಅನ್ನೋದು ಒಂದು ಸರ್ಕಾರ ಬೇಕು ಹೊರತು ಎಕ್ಸ್ಕ್ಯೂಸ್ಗಳು ಕೊಟ್ಟು ಅದನ್ನು ಮುಚ್ಚಾಕೋಕ್ಕೆ ಈ ಪ್ರಕರಣಗಳು ಯಾಕೆ ಬೇರೆ ಜಾತಿ ಧರ್ಮದ ಹುಡುಗ ಮಾಡಿದಾನಂತನ ಇದೆಲ್ಲ ನೀವು ಮಾಡ್ತಾ ಇರೋದು. ಹಾಗಾದರೆ ನಮ್ಮ ಕಡೆಯವ್ರು ಮಾಡಿದರೆ ಮಾತ್ರ ಎಲ್ಲ ಆ್ಯಕ್ಷನ್ ತೊಗೊಳ್ತೀರಾ? ಇವೆಲ್ಲ ನಾವು ಮಾತಾಡ್ತಿದ್ದೀವ? ನಾವು ಬರೇ ನಾವು ಮಹಿಳೆಯರಾಗಿ ಬಂದಿದ್ದೀವಿ ಇವತ್ತು. ನಾವು ಒಂದು ಬಿ ಜೆ ಪಿಯಿಂದ ಬಂದಿಲ್ಲ ಅಥವಾ ಒಂದು ಜಾತಿ ಒಂದು ಹಿಂದೂ ಧರ್ಮ ಅಂತ ನಾವು ಮಾತಾಡ್ತಾ ಇಲ್ಲ ರೀ. ಮಹಿಳೆಯರ ಧರ್ಮದ ಬಗ್ಗೆ ಮಾತಾಡ್ತಾ ಇದ್ದೀವಿ. ನಿಮಗೆ ಆದರೆ ನಮಗೆ ರಕ್ಷಣೆ ಕೊಡ್ತಿರೋ ಒಂದು ಮಾತು ಹೇಳ್ರಿ. ಇದೇ ಅಲ್ಲ, ಈ ಹಲವಾರು ಪ್ರಕರಣಗಳು ನೋಡ್ತಾ ಇದ್ದೀವಿ. ಯಾವಾಗಲೂ ಮುಚ್ಚಾಕ್ಲಿಕ್ಕೆ ನೋಡ್ತೀರಿ ಅಥವಾ ಅದನ್ನು ಬೇರೆ ಡಿವಿಯೇಟ್ ಮಾಡ್ಲಿಕ್ಕೆ ಹೋಗ್ತೀರಿ. ಅವಳದೇನೋ ಪರ್ಸ್ನಲ್ ವಿಷಯ ಅಂತೀರಿ, ಅಂದರೆ ಕೊಲೆ ಪರ್ಸ್ನಲ್ ವಿಷಯನ? ಹಾಗಾದರೆ ಪರವಾಗಿಲ್ಲ, ಪರ್ಸ್ನಲ್ ವಿಷಯದಲ್ಲಿ ಕೊಲೆ ಆದರೂ ನೀವು ಯಾರು ಏನೂ ಆ್ಯಕ್ಷನ್ ತೊಗೊಂಬೋದಿಲ್ಲ. ಏನ್ರಿ ಇದು? ಎಲ್ಲಿ ಹೋಗ್ತಾ ಇದೆ ನಮ್ಮ ಜಾತಿ, ಎಲ್ಲಿ ಹೋಗ್ತಾ ಇದೆ ನಮ್ಮ ಧರ್ಮ, ಎಲ್ಲಿ ಹೋಗ್ತಿದೆ ನಮ್ಮ ದೇಶ? ಒಟ್ನಲ್ಲಿ ಏನಾಗ್ಬೇಕಂತ ಎಲ್ಲರಿಗೂ ಗೊತ್ತಿದೆ ಅಲ್ರಿ. ಒಂದು ಮಹಿಳೆಗೆ ಒಂದು ಕೊಲೆ ಇಂಥದ್ದು ಆಗಿದೆ ಅಂತಂದ್ರೆ ನಾಳೆ ಇನ್ನೊಬ್ನೇ ಅವನನ್ನ ಅದ್ರ ಬಗ್ಗೆ ಆಲೋಚನೆ ಮಾಡ್ಲಿಕ್ಕೆ ಕೂಡ ಹೆದರ್ಬೇಕು ಅವನು. ನಾಳೆ ಇನ್ನೊಂದು ಹುಡುಗ ಅಥವಾ ಇನ್ನೊಂದು ಯಾವನನ್ನ ಒಬ್ಬನು ಇಂಥದ್ದೊಂದು ಆಗುತ್ತೆ ಅಂತಂದ್ರೆ ಅವನು ಅವನ ಗುಂಡಿಗೆ ನಡುಗಬೇಕು ಅವನಿಗೆ. ಹಾಗೆ ತಗೊಳ್ಳಿ ನೀವು ಆ್ಯಕ್ಷನು. ಮಾಡಿದ್ರು ಹೈದ್ರಾಬಾದಲ್ಲಿ ಎನ್ಕೌಂಟರ್ ಮಾಡಿದ್ರು, ಅದು ಓಕೆ ಅಂತೀವಿ ನಾವು. ಹೈದ್ರಾಬಾದಲ್ಲಿ ನಾವು ಇಲ್ಲಿಗೆ ಬಂದು ಪ್ರತಿಭಟನೆ ಮಾಡಿದ್ರು, ನೀವು ಬರ್ತಿದ್ದೀರಾ? ಅಲ್ಲಿ ಎನ್ಕೌಂಟರ್ ಮಾಡಿ ಬಿಸಾಕಿದ್ರು, ಮಾಡಿ ಅಂಥದ್ದು ಯಾವ್ದನ್ನ ಸರಿ ಪರವಾಗಿಲ್ಲ.